ಕೊಡಗು ಬ್ಲಡ್ ಡೋನರ್ಸ್ ಮಡಿಕೇರಿ ಮತ್ತು ಶ್ರೀ ನಂದೀಶ್ವರ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಸಹಯೋಗದಲ್ಲಿ ಇಂದಿನ ಈ ರಕ್ತನಿಧಿ ರಕ್ತದಾನ ಕಾರ್ಯಕ್ರಮ ಶಿಬಿರ ಯಶಸ್ವಿ ಆಗ್ತದೆ ಅನ್ನುವ ಭರವಸೆ ಇದೆ. ಈಗಾಗಲೇ ಸುಮಾರು ಜನರು ಬಂದಿದ್ದಾರೆ. ಇನ್ನು ಮುಂದಕ್ಕೂ ಕೂಡ ನಿಮ್ಮೆಲ್ಲರ ಸಹಕಾರದೊಂದಿಗೆ ಡಾಕ್ಟರ್ ಹೇಳಿದಾಗೆ ವರ್ಷಕ್ಕೆ ಒಂದು ಶಿಬಿರವನ್ನು ನಾವು ಆಯೋಜನೆ ಮಾಡ್ತೀವಿ. ನಮ್ಮಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಆಗಲಿ ಅಂತ ನಾನು ಹೇಳಲು ಇಚ್ಛಿಸ್ತೇನೆ. ಹಾಗೆ ಈ ಮಡಿಕೇರಿಯಿಂದ ನಮ್ಮ ಅಶ್ರಫ್ ಸರ್ ಅವರು ಬಂದಿದ್ದಾರೆ. 86 ಸಲ ರಕ್ತದಾನ ಮಾಡಿದವರು ಅವರು. ಇವರೆಲ್ಲ ನಮಗೆ ಸ್ಫೂರ್ತಿ. ಅವ್ರ ಜೊತೆ ಜಲೀಲ್ ಸರ್ ಇದ್ದಾರೆ. ಮತ್ತೆ ನಮ್ಮ ಇಲ್ಲಿಯ ನಾವು ಒಂದು ಐದಾರು ಕ್ಯಾಂಪ್ಗಳಿಗೆ ಹೋಗಿದ್ದೀವಿ, ರಕ್ತದಾನ ಮಾಡಿದ್ದೀವಿ ನಮ್ಮ ಆಟೋ ಸಂಘದ ನಮ್ಮ ಗೆಳೆಯರೊಂದಿಗೆ. ಅಲ್ಲಿ ಹೋದಲ್ಲಿ ಒಂದು ಮೂರ್ನಾಲ್ಕು ಕಡೆ ನಾನು ಕೇಳಿದ್ದೀನಿ, ನಮ್ಮಲ್ಲಿ ಒಂದು ಶಿಬಿರ ಮಾಡೋಣ, ನಿಮ್ಮದು ಒಂದು ಸಹಕಾರ ಕೊಡಿ ಅಂತ. ಯಾರೂ ಇಲ್ಲಿಗಂಟ ಆ ಥರ ನಮಗೆ ಒಂದು ಸ್ಪಂದನೆ ಕೊಟ್ಟಿಲ್ಲ. ಈಗ ನಾನು ಮಾನವೀಯ ಸ್ನೇಹಿತರ ಒಕ್ಕೂಟದ ವತಿಯಿಂದ ನಮ್ಮ ಈ ಕೊಡಗು ಬ್ಲಡ್ ಡೋನರ್ಸ್ ಪದಾಧಿಕಾರಿಗಳನ್ನೆಲ್ಲ ಭೇಟಿಯಾದ ಮೇಲೆ ಅವರಿಂದ ಒಂದು ಭರವಸೆ ಸಿಕ್ತು. ಅದಕ್ಕೆ ನಮ್ಮ ಆಟೋ ಸಂಘದ ನಮ್ಮ ಉಪಾಧ್ಯಕ್ಷರು, ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು, ನಮ್ಮ ಸಂಘದ ಎಲ್ಲ ಸರ್ವ ಸದಸ್ಯರು, ನಮ್ಮ ಆಡಳಿತ ಮಂಡಳಿಯವರು ಎಲ್ಲ ಸಹಕಾರ ನೀಡಿದ್ದಾರೆ. ಇನ್ನು ಮುಂದೆ ಕೂಡ ಇವರ ಸಹಕಾರ ಇರ್ತದೆ. ನಾವು ಮುಂದೆ ಇಂಥ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತೀವಿ. ನಾವು ಸುಮಾರು ಈ ಕ್ರಿಕೆಟ್ ಪಂದ್ಯಾವಳಿ ಮತ್ತು ಕಬಡ್ಡಿ ಪಂದ್ಯಾವಳಿ ಇಂಥದ್ದೆಲ್ಲ ಆಯೋಜನೆ ಮಾಡಿದ್ದೀವಿ. ಮಾಡಿದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಿದೆ. ಆದರೆ ಇದೊಂದು ವಿಶೇಷವಾದ ಒಂದು ಕಾರ್ಯಕ್ರಮ, ರಕ್ತದಾನ ಶಿಬಿರ, ನಮ್ಮ ಕನಸು ಕೂಡ. ಮುಂದೆ ಕೂಡ ಇಂಥ ಒಂದು ಕಾರ್ಯಕ್ರಮ ಮಾಡೋಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ.
ಕಾರಣ ಇಷ್ಟೇ, ಮನುಷ್ಯ ಮತ್ತೊಂದು ಜೀವವನ್ನು ಉಳಿಸಬೇಕಾದ್ರೆ ರಕ್ತದಾನ ಮಾಡುವ ಮೂಲಕ ನಾವು ಜೀವವನ್ನು ಉಳಿಸ್ಬೋದು. ಕೊಡಗು ಬ್ಲಡ್ ಡೋನರ್ಸ್ನ ಬಗ್ಗೆ ಮಾತನಾಡಬೇಕು ಅಂತ ಹೇಳಿದ್ರೆ, ಬಹುಶಃ ಕೊಡಗಿನಲ್ಲಿ ಬಹಳ ಅತ್ಯುತ್ತಮವಾದಂತಹ ಒಂದು ಬ್ಲಡ್ ಘಟಕ ಇದ್ದರೆ ಅದು ಕೊಡಗು ಬ್ಲಡ್ ಡೋನರ್ಸ್. ಇವರು ಕಳೆದ 8 ವರ್ಷಗಳಿಂದ ನಿರಂತರವಾಗಿ, ಅದು ಕೊಡಗು ಮಾತ್ರವಲ್ಲ, ಪಕ್ಕದ ಮೈಸೂರು ಜಿಲ್ಲೆ ಇರ್ಬೋದು, ಮಂಗಳೂರು ಜಿಲ್ಲೆ ಇರ್ಬೋದು, ಅಥವಾ ಬೆಂಗಳೂರು ಇರ್ಬೋದು, ವಿಶೇಷವಾಗಿ ವಿದೇಶದಲ್ಲಿ ಕೂಡ ನಮ್ಮ ಈ ಕೊಡಗು ಬ್ಲಡ್ ಡೋನರ್ಸಿನ ಪದಾಧಿಕಾರಿಗಳು ತಮ್ಮ ಅಮೂಲ್ಯವಾದ ಸಮಯವನ್ನು ಈ ಸಮಾಜಕ್ಕೆ ಕೊಡುವ ಮೂಲಕ ರಕ್ತದ ವಿಚಾರ ಬಂದಾಗ ಹೆಚ್ಚು ಆಸಕ್ತಿಯಿಂದ ತಮ್ಮ ಕೆಲಸ ಕಾರ್ಯಗಳೆಲ್ಲವನ್ನೂ ಬಿಟ್ಟು ರಕ್ತದಾನಿಗಳ ಮುಖಾಂತರ ರಕ್ತವನ್ನು ತಲುಪಿಸುವಂತಹ ಬಹಳ ಜವಾಬ್ದಾರಿಯುತವಾದಂತಹ ಕೆಲಸವನ್ನ ಕೊಡಗು ಬ್ಲಡ್ ಡೋನರ್ಸ್ ಅವರು ಮಾಡ್ತಾ ಇದ್ದಾರೆ.
ಇವತ್ತು ಸಮಾಜಕ್ಕೆ ನಾವೇನಾದರೂ ಕೊಟ್ಟು ಹೋಗಬೇಕು ಅಂತ ಹೇಳಿದ್ರೆ ಈ ರೀತಿಯಂತಹ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸಬೇಕು. ರಕ್ತದಾನ ಅಂತಕ್ಕಂಥದ್ದು ಒಂದು ಸಣ್ಣ ಕೆಲಸಗಳಲ್ಲ. ನಾವು ಮನುಷ್ಯರು ಪರಸ್ಪರ ಸ್ನೇಹ ಮತ್ತು ಸೌಹಾರ್ದವಾದಂತಹ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ, ನಾವೆಲ್ಲರೂ ಕೂಡ ಈ ಸಮಾಜಕ್ಕೆ ಏನಾದರೂ ಕೊಟ್ಟು ಹೋಗಬೇಕಾದ್ರೆ ಅದು ಯಾವುದಾದ್ರೂ ಒಂದು ರೀತಿಯಲ್ಲಿ ಆದರೂ ಕೂಡ ಆ ಸಹಾಯವನ್ನು ತಲುಪಿಸಲು ನಾವು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕಾಗ್ತದೆ. ನಾವು ಮಾತನಾಡೋದು ದೊಡ್ಡ ವಿಚಾರವಲ್ಲ. ರಾಜಕೀಯ ಪಕ್ಷಗಳು ಏನ್ ಬೇಕಾದರೂ ಮಾತನಾಡಬಹುದು ಚುನಾವಣೆ ಸಂದರ್ಭದಲ್ಲಿ. ಆದರೆ ನಾವು ಮನುಷ್ಯರು, ನಾವು ಪರಸ್ಪರ ನಮ್ಮ ಆಸುಪಾಸಿನಲ್ಲಿ ಬದುಕುವಂತಹ ಜನರನ್ನ ಪ್ರೀತಿ ಮತ್ತು ವಿಶ್ವಾಸದಿಂದ ಕಾಣೋದರ ಮುಖಾಂತರ, ಅವರ ಬಾಂಧವ್ಯವನ್ನು ಬೆಳೆಸೋದರ ಮುಖಾಂತರ, ಅವರ ಕಷ್ಟಗಳಿಗೆ ಸ್ಪಂದಿಸೋದರ ಮುಖಾಂತರ ಈ ಕೆಲಸಗಳನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಾವು ಮತ್ತೊಂದು ಮಾನವೀಯ ಸ್ನೇಹಿತರ ಒಕ್ಕೂಟ ಅಂತಕ್ಕಂಥದ್ದು ಒಂದು ವಾಟ್ಸಪ್ ಗ್ರೂಪ್ ಮೂಲಕ ಬಹಳಷ್ಟು ಕಾರ್ಯಕ್ರಮ ಮಾಡಿದಾಗ ಅದರ ಜೊತೆಗೆ ಕೊಡಗು ಬ್ಲಡ್ ಡೊನರ್ಸ್ ಕೂಡ ಒಂದು ನಾಣ್ಯದ ಎರಡು ಮುಖಗಳಾಗೆ ನಾವು ನಿರಂತರವಾಗಿ ಈ ಸಮಾಜಕ್ಕೆ ನಮ್ಮದೇ ಅಂತಹ ಕಾಣಿಕೆ ನಾವು ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಭೇದವಿಲ್ಲ, ರಾಜಕೀಯವಿಲ್ಲ. ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳಾಗಿ ಈ ಸಮಾಜಕ್ಕೆ ನಾವು ನೀಡ್ತಾ ಇದ್ದೇವೆ. ಕೊಡಗು ಬ್ಲಡ್ ಡೋನರ್ಸ್ ಅವರು ಈ ಕೆಲಸವನ್ನ ಎಷ್ಟರ ಮಟ್ಟಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಪೈಸೆ ಕೂಡ ಅವರು ಹಣವನ್ನು ತೆಗೆದುಕೊಳ್ಳದೆ ನಿರಂತರವಾಗಿ ಸಮಾಜ ಜೊತೆಗೆ ನಿಲ್ತಾ ಇದ್ದಾರೆ. ಇದು ನಮಗೆಲ್ಲರಿಗೂ ಕೂಡ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಅದರಿಂದ ನಾನು ಹೇಳ್ತಾ ಇದ್ದೇನೆ, ಈ ರೀತಿಯ ಕಾರ್ಯಕ್ರಮ ಆದಾಗ ತಾವೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಇಲ್ಲಿಗೆ ಬಂದು ಈ ಕಾರ್ಯಕ್ರಮಕ್ಕೆ ತಾವು ಸಹಕರಿಸಬೇಕು. ಕಾರಣ, ಇದು ನನ್ನ ಮನೆಯ ಅಂಗಳದಲ್ಲಿ ನಡೆಯುವಂತಹ ಕಾರ್ಯಕ್ರಮ. ಇದರಲ್ಲಿ ನಾನು ಭಾಗವಹಿಸದೇ ಇದ್ರೆ ನಮ್ಮ ಜೀವನದಲ್ಲಿ ನಾವು ಏನೋ ಕಳ್ಕೊಂಡ ಹಾಗೆ ಆಗ್ತದೆ. ಆದ ಕಾರಣ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಚೀರಂಡ ಚಂಗಪ್ಪನವರು ಈಗಾಗಲೇ ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ನಾವು ವರ್ಷಕ್ಕೆ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತೇವೆ ಅಂತೇಳಿ ನಾವು ನಿಮ್ಮಲ್ಲಿ ಪ್ರೀತಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಈ ರೀತಿ ಕಾರ್ಯಕ್ರಮ ಆದಾಗ ನಿಮ್ಮ ಕೆಲಸಗಳು ಸಾವಿರಾರು ಇರ್ತದೆ, ಸಮಸ್ಯೆಗಳು ಮುಗಿಯೋದೇ ಇಲ್ಲ. ವರ್ಷ ವರ್ಷ ಏನಾದರೂ ಕಾರ್ಯಕ್ರಮಗಳು ಇರ್ತದೆ. ಆದರೆ ಈ ರೀತಿಯಾದಂತಹ ಕಾರ್ಯಕ್ರಮ ಬಂದಾಗ ಆ ಕೆಲಸವೆಲ್ಲವನ್ನು ಕೂಡ ಬದಿಗೊತ್ತಿ ಈ ಕಾರ್ಯಕ್ರಮಕ್ಕೆ ಬನ್ನಿ. ನೀವು ನಿಮ್ಮಿಂದ ಆಗುವಂತಹ ಒಂದು ಸಹಾಯ ಮಾಡಿದಾಗ ನೀವು ಸಮಾಜಕ್ಕೆ ಒಂದು ದೊಡ್ಡ ಒಂದು ಸಂದೇಶವನ್ನು ನೀವು ಕೊಡ್ತೀರಾ ಅಂತಕ್ಕಂಥದ್ದನ್ನ ನೀವು ಮನಗಾಣಬೇಕು. ಆದ ಕಾರಣ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ನಿರಂತರವಾದಂತಹ ಸಮಾಜದೊಂದಿಗೆ ಇರಿ. ನೀವು ಸಮಾಜದಲ್ಲಿ ಎಷ್ಟೇ ಹಣವಂತರಾಗಿರಿ, ಏನೇ ಮಾಡಿ, ಆದರೆ ಸಮಾಜಕ್ಕೆ ನೀವು ಕೊಟ್ಟು ಹೋಗುವಂತಹ ಒಳ್ಳೆಯ ಸಂದೇಶ, ನಾಳೆ ನೀವು ಸತ್ತಾಗ ಇಂತಹ ಒಂದು ವ್ಯಕ್ತಿ ಈ ಸಮಾಜಕ್ಕೆ ದೊಡ್ಡ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಅದು ಶಾಶ್ವತವಾಗಿ ಉಳಿಬೇಕಾದ್ರೆ ಅದಕ್ಕೋಸ್ಕರ ಪ್ರಯತ್ನಗಳು ನಿರಂತರವಾಗಿ ನಾವು ಸಮಾಜದೊಂದಿಗೆ ಇರಬೇಕು. ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ನಾನು ಸಣ್ಣದಿಂದಲೂ ಕೂಡ ಬಹಳಷ್ಟು ಸಮಾಜ ಸೇವೆಯನ್ನು ಮಾಡೋದರ ಮುಖಾಂತರ ಸಮಾಜಕ್ಕೆ ನನ್ನದೇ ಅಂತಹ ಸಹಕಾರವನ್ನು ಕೊಡಲಿಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿದ್ದೇನೆ. ಇವತ್ತು ಕೊಡಗು ಬ್ಲಡ್ ಡೋನರ್ಸ್ ಅವರು ಬಹಳಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ರೂಪಿಸೋದರ ಮುಖಾಂತರ, ಜೊತೆಗೆ ಮಾನವೀಯ ಸ್ನೇಹಿತರ ಒಕ್ಕೂಟ ವಾಟ್ಸಪ್ ಗ್ರೂಪ್ ಕೂಡ ಅವರ ಜೊತೆಗೆ ಇದ್ದೇವೆ. ಬಹಳಷ್ಟು ಪದಾಧಿಕಾರಿಗಳು ಕೂಡ, ನಾವು ಎರಡು ಗ್ರೂಪ್ಗಳಾದರೂ ಕೂಡ ನಾವು ಒಂದು ನಾಣ್ಯದ ಮುಖಗಳಾಗಿ ಸಮಾಜಕ್ಕೆ ನಮ್ಮ ಸಹಾಯವನ್ನು ನಿರಂತರವಾಗಿ ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ.
ಬಂಧುಗಳೇ, ಕೊಡಗು ಬ್ಲಡ್ ಡೋನರ್ಸ್ ಸಂಸ್ಥೆ ಇದು ಕೊಡಗಿನಲ್ಲಿ 7.5 ವರ್ಷಗಳಿಂದ ಕಾರ್ಯನಿರ್ವಹಿಸಿಕೊಂಡು ಬರುತ್ತಿದೆ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ನಮ್ಮಲ್ಲಿರುವ ಧರ್ಮ ಒಂದೇ, ಇನ್ನೊಬ್ಬರ ಪ್ರಾಣವನ್ನು ಉಳಿಸುವಂಥ ರಕ್ತದಾನ ಮಾಡುವಂಥದ್ದು. ಅದಲ್ಲದೆ ಇನ್ನು ಯಾವುದೇ ರೀತಿಯ ಬೇರೆ ವ್ಯವಸ್ಥೆಗಳು ನಮ್ಮಲ್ಲಿಲ್ಲ. ಕೊಡಗು ಬ್ಲಡ್ ಡೋನರ್ಸ್ ಅವರು ರಕ್ತದಾನದ ಒಂದು ಮಾಸಾಚರಣೆ, ಜಾಗೃತಿ ಅಭಿಯಾನ ಮಾಸಾಚರಣೆಗೆ ಪದಾಧಿಕಾರಿಗಳು ಪೊನ್ನಂಪೇಟೆಗೆ ಬಂದಂತಹ ಸಂದರ್ಭದಲ್ಲಿ ಇಲ್ಲಿ ಭೇಟಿಯಾಗಿರುವಂಥವರು ಸ್ನೇಹಿತರಾದ ನಮ್ಮ ಚಂಗಪ್ಪ ಸರ್ ಅವರು ಹಾಗೂ ನಂದೀಶ್ವರ ಆಟೋ ಘಟಕದ ಪದಾಧಿಕಾರಿಗಳು ಅಗ್ನಿ ಚನ್ನನಾಯಕ್ ಅವರು ಹಾಗೂ ವಿನೋದ್ ಸರ್ ಅವರು. ತಕ್ಷಣವೇ ಆ ದಿನ ಅವರು ಒಂದು ನಿರ್ಧಾರ ಮಾಡಿದರು, ಪೊನ್ನಂಪೇಟೆಯಲ್ಲಿ ಒಂದು ರಕ್ತದಾನ ಶಿಬಿರ ಆಗಲೇಬೇಕು ಅಂತ. ಕಳೆದ 7-8 ದಿನಗಳಿಂದ ಆಟೋ ಘಟಕದ ಎಲ್ಲ ಪದಾಧಿಕಾರಿಗಳು, ನಮ್ಮ ಚಂಗಪ್ಪ ಸರ್ ಅವರು, ಪೊನ್ನಂಪೇಟೆಯ ಜನತೆ ತುಂಬ ಶ್ರಮಪಟ್ಟು ಈ ದಿನ ಒಂದು ಇಲ್ಲಿ ರಕ್ತದಾನ ಶಿಬಿರ ಆಗುವ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ. ಅದೇ ರೀತಿ ಪೊನ್ನಂಪೇಟೆ ಭಾಗದ ಕೊಡಗು ಬ್ಲಡ್ ಡೋನರ್ಸನ್ನು ಮುಖಂಡರಾಗಿ ಆಯ್ಕೆಯಾಗಿದ್ದಾರೆ ನಮ್ಮ ಚೀರಂಡ ಚಂಗಪ್ಪ ಸರ್ ಅವರು. ಪೊನ್ನಂಪೇಟೆ ಭಾಗದ ಜನತೆಯು ಅವರನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಯಾಕಂದರೆ 2 ದಿನ ಅವ್ರ ಜೊತೆಗೆ ನಾವು ಈ ಟೌನಲ್ಲಿ ಸುತ್ತಾಡುವಾಗ ಪ್ರತಿಯೊಬ್ಬರು ಅವ್ರನ್ನ ಕರೆದು ಮಾತಾಡಿಸೋದು ಅಥವಾ ಇವರು ಅವ್ರನ್ನ ಕರೆದು ಮಾತಾಡಿಸುವಂಥದ್ದು. ಆ ಪ್ರೀತಿ ಸದಾ ಹಾಗೆ ಇರಲಿ. ಇನ್ನು ಮುಂದೆಯೂ ಕೂಡ ನಿಮ್ಮೆಲ್ಲರ ಸಹಕಾರ ಅವರಿಗೆ ಕೊಡಿ. ರಕ್ತದಾನದಂಥ ಮಹತ್ವ ಕಾರ್ಯದಲ್ಲಿ ನಿಮ್ಮೆಲ್ಲರ ಪಾಲು ಇರಲಿ ಅಂತ ಹೇಳುತ್ತಾ ನನ್ನ 2 ಮಾತುಗಳನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.
ಚೀರಂಡ ಚಂಗಪ್ಪನವರು ಹಾಗೂ ನಂದೀಶ್ವರ ಆಟೋ ಮಾಲೀಕರ ಹಾಗೂ ಚಾಲಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಪದಾಧಿಕಾರಿಗಳು ಹಾಗೂ ನಮ್ಮ ವಿನೋದ್ ಸರ್ ಅವರು ಹಾಗೂ ಇಲ್ಲಿ ಹಾಜರಿಲ್ಲತಕ್ಕಂಥ ನಮ್ಮ ಅಗ್ನಿ ಚೆನ್ನನಾಯಕ್ ಸರ್ ಅವರು ಹಾಗೂ ಅವರೊಡನೆ ಅವರ ಎಲ್ಲ ಸಹಪಾಠಿಗಳು ಇಂದು ಈ ಒಂದು ಯಶಸ್ವಿ ರಕ್ತದಾನ ಶಿಬಿರವನ್ನು ಇಲ್ಲಿ ಆಯೋಜನೆ ಮಾಡಲು ಸಹಕಾರವನ್ನು ನೀಡಿರ್ತಾರೆ. ಮೊದಲನೇದಾಗಿ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದು ಕೈಯಿಂದ ಖಂಡಿತವಾಗಲೂ ಚಪ್ಪಾಳೆ ಸಾಧ್ಯ ಇಲ್ಲ, ಎಲ್ಲರೂ ಸೇರಿದರೆ ಮಾತ್ರ, ಎರಡು ಕೈ ಸೇರಿದರೆ ಮಾತ್ರ ಚಪ್ಪಾಳೆ. ರಕ್ತದಾನಿಗಳೇ ನಮ್ಮ ಹೀರೋಗಳು, ಬೇರೇನೂ ಇಲ್ಲ. ರಕ್ತದಾನ ಶಿಬಿರದಲ್ಲಿ ರಕ್ತದಾನಿಗಳೇ ಹೀರೋಗಳು. ಅದರಿಂದ ಎಲ್ಲರೂ ಕೂಡ ಬನ್ನಿ, ನಿಮ್ಮ ಮನೆಯವ್ರನ್ನು ಕರೆತನ್ನಿ, ರಕ್ತದಾನ ಮಾಡಲಿಕ್ಕೆ ಪ್ರೇರೇಪಣೆ ನೀಡಿ ಅಂತ ಈ ಸಂದರ್ಭದಲ್ಲಿ ನಾನು ಕೋರಿಕೊಳ್ತಾ ಇದ್ದೇನೆ. ಯಾಕೆಂತೇಳಿದ್ರೆ ನನ್ನ ಮನೆಯಲ್ಲಿ ಯಾರಿಗಾದರೂ ಹುಷಾರಿಲ್ಲ ಅಂತ ಹೇಳಿದ್ರೆ ನಾನು ಯಾವುದಾದ್ರು ರಕ್ತದಾನಿಯನ್ನು ಹುಡುಕ್ತೇನೆ. ಅದರ ಬದಲು ನನ್ನ ಮನೆಯಲ್ಲಿ ಒಬ್ಬ ಆರೋಗ್ಯವಂತ ಯಾರಾದರೂ ನನ್ನ ಫ್ಯಾಮಿಲಿಯಲ್ಲಿ ಇದ್ದಾರೆ ಅಂತೇಳಿ ಆದರೆ ಅವರನ್ನೇ ನಾವು ರಕ್ತದಾನ ಮಾಡಲಿಕ್ಕೆ ಪ್ರೇರೇಪಣೆ ಯಾಕೆ ಮಾಡಬಾರ್ದು ಅಂತ ಹೇಳೋ ಒಂದು ಪ್ರಶ್ನೆ ನಮ್ಮಲ್ಲಿ ಉದ್ಭವಿಸ್ತದೆ. ಅದರಿಂದ ಇಂಥ ಕಾರ್ಯಗಳಿಗೆ ತಾವು ಪ್ರೇರೇಪಣೆ ನೀಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೇನೆ. ಅಲ್ಲದೆ ನಮ್ಮಲ್ಲಿ ಇಡೀ ಜಿಲ್ಲಾ ಮಟ್ಟದಲ್ಲಿ ಇದು ಕೊಡಗು ಬ್ಲಡ್ ಡೋನರ್ಸ್ ಇದೆ. ಮಹಿಳೆಯರು ಕೂಡ ನಮ್ಮಲ್ಲಿ ನಿರ್ದೇಶಕರಾಗಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಬೇಕು. ನಮ್ಮ ದಿವ್ಯಾ ಮೇಡಮ್ ಹಾಗೂ ಲೀಲಾವತಿ ಮೇಡಮ್ ಅವರು ನಮ್ಮ ಸಂಸ್ಥೆಯ ಎರಡು ಕಣ್ಣುಗಳಿದ್ದಂತೆ. ಯಾಕೆಂದರೆ ಎಲ್ಲೇ ರಕ್ತದಾನ ಶಿಬಿರ ಇದ್ದರೂ ಕೂಡ ಅವರು ಅಲ್ಲಿ ಗುರುತಿಸ್ಕೊಳ್ತಾರೆ. ಯಾಕೆಂದರೆ ಮನೆಯಲ್ಲಿ ಎಷ್ಟೇ ಕಾರ್ಯಗಳಿದ್ದರೂ ಕೂಡ ಅವರು ತುರ್ತು ರಕ್ತದ ಅಗತ್ಯ ಇದ್ದರೆ ಅವರು ರಕ್ತದಾನ ನೀಡ್ತಾರೆ. ಇಲ್ಲ ಎಲ್ಲೇ ಕ್ಯಾಂಪ್ಗಳಿದ್ದರೂ ಕೂಡ ಅವರು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾರೆ. ಮತ್ತು ಯಾರಾದರೂ ದೂರದಿಂದ ಮಹಿಳೆಯರು ಬಂದು ರಕ್ತನಿಧಿ ಕೇಂದ್ರಕ್ಕೆ ನಮಗೆ ಅಗತ್ಯ ಬಿದ್ದಾಗ ಕೋರಿಕೆ ಮೇರೆ ಬಂದರೆ ಅವರಿಗೆ ವಾಹನ ಸೌಲಭ್ಯವನ್ನು ಕೂಡ ನಮ್ಮ ಸಂಸ್ಥೆ ವತಿಯಿಂದ ನೀಡಲಾಗ್ತದೆ. ಅಂಥ ವ್ಯವಸ್ಥೆಗಳು ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಇದೆ. ಅಲ್ಲದೆ ಈಗಾಗಲೇ ಪೊನ್ನಂಪೇಟೆಯಲ್ಲಿ ಒಬ್ಬರು ಮುಖಂಡರಾಗಿ ನಮಗೆ ನೇಮಕಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕುಶಾಲನಗರ, ಸುಂಟಿಕೊಪ್ಪ ಹಾಗೂ ವಿರಾಜಪೇಟೆಯಲ್ಲಿ ಕೂಡ ನಮಗೆ ಇದರ ಒಂದು ಅಗತ್ಯ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡೋ ಒಂದು ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ. ಎಲ್ಲರ ಸಹಕಾರ ಅಗತ್ಯ ಇದೆ. ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ನಾವು ಅಣಿಯಾಗ್ತಿದ್ದೇವೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ರಕ್ತದಾನಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಅಗತ್ಯ ಬಿದ್ದಾಗ ನಿಮ್ಮ ಫೋನ್ ನಂಬರ್ ಇದೆ, ರಕ್ತದ ಸಮಸ್ಯೆಗಳಿದ್ದರೆ ನಿಮಗೆ ಕರೆ ಮಾಡುತ್ತೇವೆ. ದಯವಿಟ್ಟು ರಕ್ತನಿಧಿ ಕೇಂದ್ರಕ್ಕೆ ಬಂದು ರಕ್ತ ನೀಡಿ ಸಹಕರಿಸಿ ಅಂತ. ಅಲ್ಲದೆ ತಾವು ನೀಡುವ ಒಂದು ರಕ್ತದಾನ ಶಿಬಿರದಲ್ಲಿ ನೀಡಿದಂಥ ರಕ್ತ 3ರಿಂದ 4 ಜೀವಗಳನ್ನು ಉಳಿಸ್ತದೆ ಅಂತೇಳಿ ನಮಗೆ ನೆನಪಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕ್ಯಾಂಪನ್ನು ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಮತ್ತೊಮ್ಮೆ ಸಲ್ಲಿಸ್ತಾ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.